ಈಗ ದೇವಸ್ಥಾನಕ್ಕೆ ಹೋಗುವ ಟೆನ್ಷನ್ ಅಲ್ಲಿ ನಾವಿದ್ರೆ ರೂಟ್ ಮಿಸ್ ಆಗಿದೆ ಅಂತ. ನಂಗೆ ಆರ್ ಸಿ ಬಿ ಮೇಲೂ, ಅವನಿಗೆ ಸಿ ಎಸ್ ಕೆ ಮೇಲೂ.
ನೀರ್
ರಿಕ್ಷಾ ಎಲ್ಲ ಬರ್ತಾವೆ ನೋಡಿ ಇದ್ರಲ್ಲಿ. ಹಲೋ ಗೈಸ್, ನಾವಿವತ್ತು Kamalashile ಮತ್ತೆ ಕೇಶವನಾಥೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಈಗ ನಾವೆಲ್ಲ ಹೊರಡ್ತೇವೆ ನೋಡಿ ಇಲ್ಲಿ.
ಒಬ್ರು ಹತ್ರ ಹೋಗಿ, ಒಬ್ರು ಇದ್ರಂಗ್ ಹೋಗಿ. ಹಾ ಗಣೇಶ್, ನೀ ಹತ್ರ ಹೋಗಿ ಸಮಾತಿ. ಗಣೇಶ, ಗಣೇಶ್, ನೀ ಹತ್ರ ಹೋಗಿ.
ಬ್ರಹ್ಮಾವರದಲ್ಲಿ ಇಬ್ಬರನ್ನ ಪಿಕ್ ಮಾಡ್ತಿದ್ದೇವೆ ಗೈಸ್. ಈಗ ಆ ಕಾರಿಂದ ಈ ಕಾರಿಗೆ ಶಿಫ್ಟ್ ಆಗಿದ್ದೇನೆ. ಈಗ ನೋಡಿ, ನಾವು ನಿಮ್ಮ ಈ ಕಾರಲ್ಲಿ ಇದನ್ನ ನೋಡಿ, ಇದು ನಮ್ಮ ಡ್ರೈವರ್. ಕಾರ್ ನಂದು, ಡ್ರೈವರ್ ಇವನು. ಇನ್ನು ದೇವಸ್ಥಾನ ಹತ್ರ ಬಂದ್ವಿ, ಇನ್ನು ಜಾಸ್ತಿ ದೂರ ಇಲ್ಲ. ಈಗ ನಾವು ಹೋಗ್ತಾ ಇದ್ದೇವೆ, ರೂಟ್ ನೋಡ್ಬೋದು ನಿಮ್ಗೆ.
ಕೊಯ್ಲಿನ ಬಗ್ಗೆ ಒಂದು ಪಾತ್ರ ಬರೋಡ್ಚಿ ಮಾರೆ.
ಕೊಯ್ಲಿನ ಬಗ್ಗೆ ಮಾತಾಡ್ಕೊಂಡ ಮೂರು full R C B C S K.
New Zealand India two thousand nineteen World Cup semifinal. ಐವರನ್ ಎಲ್ಬತ್ತೆರಡು ball ಆಂಡದ ಇಸ ಬಾತೇರ್ ಏನ ಬಂದ್ ಇಸ ಬಾತೇರ್.
ಈಗ ದೇವಸ್ಥಾನಕ್ಕೆ ಹೋಗುವ ಟೆನ್ಷನ್ ಅಲ್ಲಿ ನಾವಿದ್ರೆ ರೂಟ್ ಮಿಸ್ ಆಗಿದೆ ಅಂತ. ಇಲ್ಲಿ ಇವುಗಳು ನೋಡಿ, ಆರ್ ಸಿ ಬಿ ನಮ್ಗೆ R C B C S K. ಇವರು R C B C S K ಅಂತ ಜಗಳ ಮಾಡ್ತಾರೆ. ಅವ್ರಲ್ಲಿ ಫ್ರೆಂಡ್ಶಿಪ್, ಅವರಲ್ಲಿ Friends ಒಳ್ಳೆ ಇರ್ತಾರೆ. ಇಲ್ಲಿ ಅವ್ರ ಫ್ಯಾನ್ಸ್ ಗಳು ಕಿತ್ತಾಡ್ಕೊಳ್ಳಿ ಕಣ್ಣನ್ ಮಕ್ಕಳು. ನಂಗೆ ಆರ್ ಸಿ ಬಿ ಮೇಲೂ, ಅವನಿಗೆ ಸಿ ಎಸ್ ಕೆ ಮೇಲೂ. ಇಲ್ಲಿ ನಮ್ಮ ಬೆಂಗಳೂರು ನಮ್ಮದ್ರಲ್ಲಿ ಇಟ್ಕೊಂಡು ಇವ ಸಿ ಎಸ್ ಕೆ ಸಪೋರ್ಟ್ ಮಾಡ್ತಾರೆ.
ಗೈಸ್, ಫೈನಲಿ ನಾವು ಮಾರಣಕಟ್ಟೆ ರೀಚ್ ಆದ್ವಿ. ಇವರು ನಮ್ಗಿಂತ ಬೇಗ ಬಂದು ಕಾಯ್ತಿದ್ದಾರೆ. ನಮಗೆ ರೂಟ್ ಮಿಸ್ ಆಗಿ ಸ್ವಲ್ಪ ಲೇಟ್ ಆಯಿತು.
ಫೈನಲಿ ಮಾರಣಕಟ್ಟೆ ದೇವಸ್ಥಾನ ಹತ್ರ ಬಂದ್ವಿ ನೋಡಿ. ಎಲ್ಲ ಸಹ ರೀಚ್ ಆಗಿದೆ ಮಾರಣಕಟ್ಟೆ ದೇವಸ್ಥಾನ. ಅಲ್ಲಿ ತೋರ್ತದ.
ದೇವರಿಗೆ ಹಣ್ಣು ಕಾಯಿ ತಗೊಂಡು ಕೈ ಕಾಲು ತೊಳ್ಕೊಂಡು ಪೂಜೆಯ ರಸೀದಿಯನ್ನು ಮಾಡಿಕೊಂಡು ದೇವಸ್ಥಾನದ ಒಳಗೆ ಹೋದ್ವಿ.
ಗಾಯ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಎಲ್ಲ ಮಾಡಿ ಹಣ್ಣು ಕಾಯಿ ಎಲ್ಲ ಮಾಡ್ಕೊಂಡು ಈಗ ಬರ್ತಾ ಇದ್ದೇವೆ. ಮಳೆ ಬರ್ತಾ ಉಂಟು. ಈಗ ನಾವು ನೆಕ್ಸ್ಟ್ ಹೋಗೋದು Mudgal Keradi ಕೇಶವನಾಥೇಶ್ವರ ದೇವಸ್ಥಾನಕ್ಕೆ. ಕೇಶವನಾಥೇಶ್ವರ ದೇವಸ್ಥಾನ ಹೋಗ್ತೇವೆ. ಈಗ ನಮ್ಮ ಗಾಡಿ ಅಲ್ಲಿ ಉಂಟು, ವ್ಯಾಗ್ನರ್. ಈಗ ಅಲ್ಲಿ ಹೋಗ್ತೇವೆ.
ಈಗ ಮಾರಣಕಟ್ಟೆಯಿಂದ ಕೇಶವನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇನ್ನು ಕೇವಲ ನಾಲ್ಕು ಕಿಲೋಮೀಟರ್ ಉಂಟು. ಈಗ ದೇವಸ್ಥಾನಕ್ಕೆ ಹೋಗಿ ಸಿಗುವ. ದಾರಿ ಸ್ವಲ್ಪ ಅಲ್ಲಿ ಟಫ್ ಉಂಟು, ಆಫ್ ರೋಡ್ ಎಲ್ಲ ಉಂಟಂತೆ ಕೇಳಿದ್ದೆ, ನಾನು ಹೋಗ್ಲಿಲ್ಲ.
ಗಾಯ್ಸ್, ನಾವು ಇಲ್ಲಿ ಬರುದು ಬಂದಿದ್ದೇವೆ, ಒಂದು ಪ್ರಾಬ್ಲಮ್ ಆಯ್ತು. ಇಲ್ಲಿ ಗಾಡಿ ತಾರ್ತಾ ಉಂಟು. ಇಲ್ಲಿ ನೋಡಿ ಗಾಯ್ಸ್. ಹಾ, ಬೋರ್ಡ್ ಬೋರ್ಡ್ ಸಾತಿ ಒಂದು ಬತ್ತು ಒಂದು ಬತ್ತು ಬಿಡ್ಚಾ ಫೋನ್ ಫೋನ್.
ಬೋಲಾ ಭಾರತ್ ಮಾತಾ.
ಗಾಯ್ಸ್, ಈಗ ನಾವು ದೇವಸ್ಥಾನ ಹತ್ರ ನಡ್ಕೊಂಡ್ ಬರ್ತಾ ಇದ್ದೇವೆ. ಗಾಡಿಯಲ್ಲಿ ಹೋಯ್ತು ಮುಂದೆ, ನಾವು ದೂಡಿದ್ ಮಾತ್ರ ಬಿಟ್ಟು ಹೋದದ್ದು ಸೀದಾ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೇವೆ ಗಾಯ್ಸ್. ದೇವಸ್ಥಾನಕ್ಕೆ ಹೋಗುವ.
कौन है वो, कौन है वो, कहाँ से वो आया?
ನನ್ನ ಹೆಸರು ರಾಜ, ನಮ್ಮ ಯೂಟ್ಯೂಬ್ಗೆ ಆಚ.
ಬಿಡೆ ಬಿಡೆ ಅಣ್ಣ.
ಯಾ ಏ ಇಂಚಿ ಮಾಡಲ್ಲ, ಇಂಚಿ ಮಾಡಲಿ.
ಕಲ್ಲು ಕಲ್ಲು ಬರ್ಲಿ ಬಿರೋಡು. ನಿಮ್ಮ ಹತ್ರ ತಾರು ಈ ತರದೆಲ್ಲ ಫೋರ್ ಇಂಟು ಫೋರ್ ಗಾಡಿ ಇದ್ರೆ ತಗೊಂಬನ್ನಿ ಗಾಯ್ಸ್. ಇಲ್ಲಿ ಏರಲ್ಲ ಗಾಡಿ. ಗಾಯ್ಸ್, ಹೆವಿ ಸುಸ್ತಾಯ್ತು ಗಾಯ್ಸ್.
ಏ ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಂಬಡಿ.
ಗಾಡಿ ಎಲ್ಲ ನೂಕಿ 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 ನಮ್ಮನಿಗೆ ಯಾರಾದ್ರೂ ನೂಕ್ಬೇಕು ಹಾಗೆ ಆ ತರ ಆಗಿದೆ ಈಗ, ಸಾಕಾಯ್ತು ನೋಡಿ ಇಲ್ಲಿ.
ಪಾಪ ಪಾಪ, ಇನ್ನು ಬರ್ಕಿದೆ ರೋಡ್. ನೀರ್ ಹಾಪುಜಿ ಮಾರೆ,
ತುಂಬಾ ಕಷ್ಟಪಟ್ಟು ಆ ಅಪ್ಪಲ್ಲಿ ಗಾಡಿಯನ್ನೆಲ್ಲ ನೂಕೊಂಡು ಗಾಡಿ ಎಲ್ಲ ಜಾರ್ತಿತ್ತು. ಡ್ರೈವರ್ಗಳು ತುಂಬಾ ಕಷ್ಟಪಟ್ಟು ತಗೊಂಬಂದ್ರು. ಈಗ ಅಂತೂ ನಾವು ಮೇಲೆ ಬಂತು. ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೇವೆ. ಈ ಜಾಗ ಕಾಂತಾರ ಶೂಟಿಂಗ್ ಆಗಿದ್ದ ಜಾಗ ಅಂತ ಹೇಳ್ತಾರೆ, ನಮ್ಗೆ ಸಹ ಗೊತ್ತಿಲ್ಲ.
ಗಾಯ್ಸ್, ನಾವು ಸ್ವಲ್ಪ ಗಲಿಬಿಲಿ ಆಯ್ತು. ಏನಂದ್ರೆ ನಾವು ದೇವಸ್ಥಾನಕ್ಕೆ ಬರೋ ರೂಟ್ ಗೂಗಲ್ ಮ್ಯಾಪ್ ಅಲ್ಲಿ ಒಂದ್ ಸೈಡ್ ಉಂಟು, ನಾವು ಬಂದ ರೂಟ್ ಒಂದ್ಸಲ ಇದೆ. ಇಲ್ಲಿ ಸ್ವಲ್ಪ ನೀರುಂಟು, ಇದು ರೋಡ ನೀರು ಗೊತ್ತಾಗಿಲ್ಲ. ಓ ಮೈ ಗಾಡ್, ಇದು ರೋಡ್ ಗಾಯ್ಸ್. ರಿಕ್ಷಾ ಎಲ್ಲ ಬರ್ತಾನೆ ನೋಡಿ. ಇಲ್ಲಿ ಗೂಗಲ್ ಮ್ಯಾಪ್ ಎಲ್ಲ ಸ್ವಲ್ಪ ತಪ್ಪು ತಪ್ಪು ದಾರಿ ತೋರಿಸ್ತದೆ, ಸ್ವಲ್ಪ ಜಾಗ್ರತೆ. ಸ್ವಲ್ಪ ಅಕ್ಕಪಕ್ಕ ಮನೆಯೆಲ್ಲ ಕಮ್ಮಿ ಉಂಟು, ಅಲ್ಲಿದ್ದ ಮನೆ ಹತ್ರ ಕೇಳ್ಕೊಂಡ್ ಬರ್ಬೇಕು ನೀವು ಗಾಯ್ಸ್. ಅಂತಂದ್ರೆ ನೀವು ನೆಕ್ಸ್ಟ್ ಟೈಮ್ ಬರುವಾಗ ಓ ಇಲ್ಲಿ ಒಂದು ಈಚೆಯಿಂದ ರೋಡ್ ಸಿಗ್ತದೆ, ಅದರಲ್ಲಿ ಬನ್ನಿ, ಈಚೆಯಿಂದ ಬರಬೇಡಿ, ಯಾಕಂದ್ರೆ ಅಲ್ಲಿ ನೀರೆಲ್ಲ ಉಂಟು. ಬರ್ಬೋದು, ಬಟ್ ಸ್ವಲ್ಪ ಬರ್ಲಿಕ್ಕೆ ಕಷ್ಟ ಆಗ್ತದೆ. ನನ್ನ ನಂಬರ್ ಕೊಡು, ನಾ ರೂಟ್ ಹೇಳ್ತೀನಿ.
ಹಾ ಹಾ ಗೈಸ್, ನಾವು ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ನೋಡ್ಬೇಕಾ? ಓ ಓ ಅದೇ ನೀ ಎಂತ ಮತ್ತೆ ತಗೋಬರ್ಲಲ್ಲ? ಹಾ ಹೌದು ನೋಡಿ ಗೈಸ್, ಇದೇ ದೇವಸ್ಥಾನ. ಇದು ಬ್ಯಾಕ್ ಗುಡಿ. ಗೈಸ್, ಈಗ ದೇವಸ್ಥಾನದೊಳಗೆ ಬಂದಿದ್ದೇವೆ. ಇದು ಇದೇ ದೇವಸ್ಥಾನ, ನೀವು ನೋಡ್ತಿರ್ಬೋದು. ಅಲ್ಲಿ ಬಿಟ್ರೆ ನೆಕ್ಸ್ಟ್ ಇಲ್ಲಿ ಇದೆ. ಓ
ಆಯ್ತಾ? ಓ ಪ್ಯಾಂಟ್ ಇತ್ತಲ್ಲ,
ಹೋಗಿ.
ಕೊಡಬೇಡ, ಆದ್ರೆ ಕಡೆಯಲ್ಲಿ ಪ್ರಸಾದ ಕೊಡ್ತಾರೆ. ಎಲ್ಲ ಒಟ್ಟು ಒಂದೇ ಮಂಗಳಾರತಿ ಹೇಗಿದೆ? ಒಂದೇ ಗ್ರೂಪ್ ಅಲ್ಲ? ಅರುಣ್ ಭಟ್ ಅಂತ ಹೇಳಿ ಇಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಇದು ವಿಶೇಷವಾಗಿ ಕೇಶವನಾಥೇಶ್ವರ ದೇವಸ್ಥಾನ ಭರತಖಂಡದ ಅತಿ ಪುರಾತನವಾದ ಒಂದು ಶಿವ ದೇವಾಲಯ. ದೇವರ ಹಿಂದ್ಗಡೆ ಇರುವಂತದ್ದು ಒಂದು ಗುಹೆ. ಆ ಗುಹೆಯಿಂದ ಬರುವಂತದ್ದು ಈ ನೀರಿದು. ಇದು ಮಳೆಯ ನೀರಲ್ಲ, ಗುಹೆಯಿಂದ ಬರುವಂತ ನೀರು. ಗುಹೆ ಆ ಗುಹೆ ಮುಂದುವರೆದ್ರೆ ಕಾಶಿ ರಾಮೇಶ್ವರಕ್ಕೆ ಸಂಪರ್ಕ ಇದೆ ಅಂತ ಹೇಳಿ ಸ್ಥಳ ಪುರಾಣಗಳು ಹೇಳ್ತದೆ. ಗುಹೆಯ ಮಧ್ಯಭಾಗದಲ್ಲಿ ಶಿವಪಾರ್ವತಿಯರು ತಪಸ್ಸು ಮಾಡೋ ಸ್ಥಳ ಇದೆ ಒಳಗಡೆ. ಅಲ್ಲಿ ಒಂದು ಶಿವಲಿಂಗ ಇದೆ. ಆ ಶಿವಲಿಂಗ ಸಮೀಪ ಏಳು ನದಿಗಳು ಹುಟ್ಟುತ್ತದೆ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಅಂತ ಹೇಳ್ತೀವಿ. ಒಳಗಿನ ಲಿಂಗಕ್ಕೆ ಅಭಿಷೇಕ ಬರುವಂತ ನೀರಿದೆ. ಒಳಗಡೆ ಯಾರು ಹೋಗ್ಲಿಕ್ಕಿಲ್ಲ, ನಾನು ಹೋಗ್ಲಿಕ್ಕಿಲ್ಲ, ನೀವು ಹೋಗ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ಮುಟ್ಲಿಕ್ಕಿಲ್ಲ. ಲಿಂಗ ಅದೃಶ್ಯ ರೂಪದಲ್ಲಿದೆ. ಒಳಗಡೆ ಇರುವಂಥದ್ದು ಆತ್ಮಲಿಂಗ, ಇದು ಪ್ರತಿಷ್ಠಾಪನ ಲಿಂಗ, ಹಾಗೂ ಇಲ್ಲಿರುವಂಥದ್ದು ಉದ್ಭವ ಲಿಂಗ, ಸ್ವಯಂಭೂ ಲಿಂಗ. ಇದನ್ನು ಮುಟ್ಟಿದ್ರೆ ಒಳಗಿನ ಲಿಂಗ ಮುಟ್ಟಿದಷ್ಟೇ ಫಲ ಸಿಗ್ತದೆ. ಇಲ್ಲಿ ನೀರು ಯಾವತ್ತೂ ಇರ್ತದೆ, ನೀರು ಒಣಗದೇ ಇಲ್ಲ. ಈ ವರ್ಷ ಮಳೆಗಾಲ ಬೇಗ ಪ್ರಾರಂಭ ಆಗಿದೆ, ಮಳೆ ನೀರು ಜಾಸ್ತಿ ಉಂಟು. ಇಲ್ಲಿದ್ರೆ ಇಲ್ಲಿ ಯಾವತ್ತೂ ನೀರು ಒಣಗದೇ ಇಲ್ಲ. ಮತ್ತೆ ಇಲ್ಲಿ ನೀರಿನ ದೇವಸ್ಥಾನದ ಪ್ರಧಾನ ಆಕರ್ಷಣೆ ಅಂದ್ರೆ ಒಂದು ನೀರು ಮತ್ತು ಮೀನು. ಯಾವ ಮಳೆಗಾಲದ ಮೂರು ತಿಂಗಳು ಲಿಂಗದ ಮೇಲೆ ಹರ್ಕೊಂಡ್ ಬರ್ತದೆ ನೀರು, ಲಿಂಗದ ಮೇಲೆ ಹರ್ಕೊಂಡ್ ಬರ್ತದೆ.
ಯಾವತ್ತು ಇದು ವಿಶೇಷವಾದ ಶಿವನ ಕ್ಷೇತ್ರ. ಇದು ಕೇಶವನಾಥೇಶ್ವರ ವಿಷ್ಣು ಸಂಬಂಧಪಟ್ಟ ದೇವಸ್ಥಾನ ಅಲ್ಲ, ಶಿವನ ಕ್ಷೇತ್ರ ಇದು. ಇಲ್ಲಿ ಬಂದು ಬೇಡಿದವರಿಗೆ ಮದುವೆ ಆಗಿದ್ದರೆ ಮದುವೆ ಆಗಿದೆ, ಮಕ್ಕಳಾಗಿದ್ದರೆ ಮಕ್ಕಳಾಗಿದೆ, ಒಳ್ಳೆ ಸರ್ಕಾರಿ ಉದ್ಯೋಗ ಸಿಕ್ಕಿದೆ, ವಿದೇಶದಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ವಿಶೇಷ ಶಕ್ತಿ ಇರುವಂಥ ಶಿವನ ಕ್ಷೇತ್ರ. ಅದರಿಂದ ನೀವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ದೇವರ ದೀರ್ಘಾಯುಷ್ಯ, ಒಳ್ಳೆಯ ಆರೋಗ್ಯ, ನೆಮ್ಮದಿಯಾದ ಜೀವನ ಮಾಡುವಂಥ ಉದ್ಯೋಗದಲ್ಲಿ ಅಭಿವೃದ್ಧಿ ಹಾಗೂ ನಿಮಗೆ ದೇವರು ಒಳ್ಳೆಯ ಭವಿಷ್ಯವನ್ನು ಪ್ರಾಪ್ತಿ ಮಾಡಲಿ. ನಿಮ್ಮ ಸಂಕಲ್ಪಗಳೆಲ್ಲ ಈಡೇರಲಿ. ನಿಮ್ಮ ತಂದೆ ತಾಯಿಯರಿಗೆ ಒಳ್ಳೆಯ ಆರೋಗ್ಯ, ನೆಮ್ಮದಿ ಜೀವನ ಪ್ರಾಪ್ತಿ ಮಾಡಲಿ. ಏನೇನು ಸಂಕಲ್ಪ ಇಟ್ಟು ಈ ಕ್ಷೇತ್ರಕ್ಕೆ ಬಂದು ಇವತ್ತು ದಿವಸ ನೀವು ಮಂಗಳಾರತಿ ಮಾಡಿಸಿದ್ದೀರೋ ಅದೇ ಥರ ಆ ಮಂಗಳಾರತಿ ಹೇಗೆ ದೇವರನ್ನು ಬೆಳಗ್ತದೋ ಅದೇ ಥರ ನಿಮ್ಮ ಜೀವನ ಬೆಳಗಲಿ. ಸದಾಕಾಲ ದೇವರು ನಿಮ್ಮನ್ನು ಕಾಪಾಡಲಿ. ಹರ ಹರ ಮಹಾದೇವ.
ಸೋಮವಾರ ದಿವಸ ಈ ದೇವಸ್ಥಾನಕ್ಕೆ ಹೋದರೆ ವಿಶಿಷ್ಟ ಪೂಜೆ ಇರ್ತದೆ. ನಾವು ಹೋದದ್ದು ಸೋಮವಾರ, ಆದ್ರಿಂದ ನಮಗೆ ಕಷಾಯ ಎಲ್ಲ ಇಟ್ಟಿದ್ರು ಕುಡಿಲಿಕ್ಕೆ ಬಂದವರಿಗೆಲ್ಲ. ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕಷಾಯ ಉಟ್ಕೊಂಡು ಆನಂತರ ನಾವು ಹೊರಟ್ವಿ.
ಗಾಯ್ಸ್, ಈಗ ದೇವಸ್ಥಾನದಲ್ಲಿ ದರ್ಶನ ಮತ್ತೆ ಎಲ್ಲ ಪೂಜೆ ಮತ್ತೆ ಎಲ್ಲ ಮುಗಿಸ್ಕೊಂಡು ಈಗ ದೇವರಿಗೆ ಎಣ್ಣೆ ಎಲ್ಲ ಹಾಕಿ ಬರ್ತಾ ಇದ್ದೇವೆ. ಅದೊಂದು ಓಮಿನಿ ಈಗ ನೀರಲ್ಲಿ ಹೇಗೆ ಹೋಗ್ತದೆ, ಓಮಿನಿಯನ್ನು ನೀರಿಗೆ ತಗೊಂಡು ಹೋದ್ರೆ ಹೇಗಾಗ್ತದೆ ಅಂತ ಒಂದು ವಿಡಿಯೋ ಹಾಕ್ತೇನೆ ನೋಡಿ. ದೋಣಿಗೆ ದೋಣಿ, ಕಾರಿಗೆ ಕಾರು, ಲೋಡಿಗೆ ಲೋಡು, ಲಾರಿಗೆ ಲಾರಿ, ಟೆಂಪೋಗೆ ಟೆಂಪೋ ಎಲ್ಲ. ಗಾಯ್ಸ್, ನಾವೀಗ ಒಂದು Kamalashile ದೇವಸ್ಥಾನಕ್ಕೆ ಹೋಗ್ತಾ ಇತ್ತು. ಅಲ್ಲೇ ಒಂದು ಫಾಲ್ಸ್ ಸಿಗ್ತದೆ ನಾವು ಹೋಗುವಾಗ. ಆ ಫಾಲ್ಸ್ ತೋರಿಸ್ತೇನೆ ನೋಡಿ ಈಗ ನಾನು.
ಗೈಸ್, ನಾವು ಫೈನಲಿ Kamalashile ದೇವಸ್ಥಾನ ಹತ್ರ ರೀಚ್ ಆದ್ವಿ. ಈಗ ದೇವಸ್ಥಾನದ ಒಳಗೆ ಹೋಗುವ, ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡು ಬರುವ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ದೇವಸ್ಥಾನ. ಈಗ ನಾವು ಎಂಟ್ರೆನ್ಸ್ ಅಲ್ಲಿ ಇದ್ದೇವೆ, ಈಗ ಒಳಗೆ ಹೋಗುವ ಬನ್ನಿ. ದೇವಸ್ಥಾನದ ಒಳಗೆ ಮೊಬೈಲ್ ಫೋನ್ಗಳನ್ನು ಯೂಸ್ ಮಾಡ್ಲಿಕ್ಕಿಲ್ಲ, ಹಾಗಾಗಿ ನನಗೆ ಒಳಗಡೆ ಜಾಸ್ತಿ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಊಟಕ್ಕೆ ಹೊರಟ್ವಿ. ಈ ದೇವಸ್ಥಾನದಲ್ಲಿ ಊಟದ ವಿಶೇಷತೆ ಏನಂದ್ರೆ, ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಇಲ್ಲಿ ಮದುವೆ ಊಟ ತರ ಊಟ ಇರ್ತದಂತೆ. ನೀವು ನೋಡ್ತಿರ್ಬೋದು ಈಗ ವೆರೈಟಿ ವೆರೈಟಿಯಾಗಿ ಅಡಿಗೆ ಯಾವ ಥರ ಇದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ದೇವರ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಆನಂತರ ನಾವು ಹೊರಟದ್ದು ಕಮಲಶಿಲೆಯ ಒಂದು ಗುಹೆಗೆ.
ಗೈಸ್, ನಾವೀಗ Kamalashile ಯ ಒಂದು ದೇವರ ಗುಹೆ ಹತ್ರ ಬರ್ತಾ ಇದ್ದೇವೆ. ನೋಡ್ಬೋದು ಇಲ್ಲಿ.
ನಂಗೆ ನಾಚಿಕೆ ಬರ್ತದೆ.
ಹೌದು ಮಾರ್ರೆ.
ಚಾನಲ್ ಗೊತ್ತುಂಟಾ? ಹೌದು, ಇದರಲ್ಲಿ ಬರುತ್ತಲ್ಲ ಇಂಗ್ಲೀಷ್ ಚಾನಲ್, ವೈಡ್ ಅನಿಮಲ್ ಎಲ್ಲ ಬೇಟೆಗೆಲ್ಲ ಹೋಗುತ್ತಲ್ಲ ಅದು.
ನೋಡಿ, ಕೇಳಿ ಇಲ್ಲಿ, ಇದು ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ. ಸುಪಾರ್ಶ್ವ ಮುನಿಗಳು ತಪಸ್ಸುಗೈದಿರುವಂತಹ ಸ್ಥಳ ಇರೋದ್ರಿಂದ ಸುಪಾರ್ಶ್ವ ಗುಹೆ ಅಂತ ಹೇಳ್ತೀವಿ. ಇದು ದೇವ ನಿರ್ಮಿತ, ಯಾರು ಮನುಷ್ಯ ಕೆತ್ತಿ ಮಾಡೋದಲ್ಲ, ದೇವ ಸೃಷ್ಟಿ ಅಂತ ಹೇಳ್ತೀವಿ ಆಯ್ತಾ. ಇಲ್ಲಿ ನೋಡಿದ್ರೆ ನಿಮ್ಗೆ ನಂದಿ ಕಾಣ್ತಿದ್ಯಾ? ಇಲ್ಲಿ ನಂದಿ ಆಯ್ತಾ, ಇಲ್ಲಿ ಸಿದ್ದೇಶ್ವರ ಕಾಲಭೈರವ ಇರುವಂತದ್ದು ಆಯ್ತಾ. ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ನಂದಿ ಆಯ್ತಾ, ಇಲ್ಲಿ ಸಿದ್ದೇಶ್ವರ ಕಾಲಭೈರವ ಇರುವಂತದ್ದು ಆಯ್ತಾ. ಹಾಗೆ ಪ್ರಾರ್ಥನೆ ಮಾಡ್ಕೊಂಡು ಮುಂದೆ ಬನ್ನಿ. ಕುಂಕುಮ ಇದೆ, ಕುಂಕುಮ ತಕೊಳ್ಬೋದು ಆಯ್ತಾ. ತಕೊಳ್ಳಿ ಕುಂಕುಮ. ಮೊಬೈಲ್ ಟಾರ್ಚ್ ಎಲ್ಲ ಆನ್ ಮಾಡ್ಕೊಳ್ಳಿ. ಎಷ್ಟು ಬೇಡ, ಸ್ವಲ್ಪ ಎಷ್ಟು ಸ್ವಲ್ಪ ತಲೆ ಬಾಕೊಳ್ಳಿ, ತಲೆ ಬಾಕೊಳ್ಳಿ, ತಲೆ ಬಾಕೊಳ್ಳಿ, ತಲೆ ಬಾಕೊಳ್ಬೇಕು ಆಯ್ತಾ. ಇಲ್ಲಿ ತಲೆ ತಾಗುತ್ತೆ. ಇದು ವಿಡಿಯೋ ಮಾಡ್ಬೇಡಿ ಯಾರು, ಸ್ಟಾಪ್ ಮಾಡಿ. ಬ್ಯಾಟ್ಸ್ ಇದೆಲ್ಲ ಆಯ್ತಾ? ನೀವು ಕಾರ್ ಪಾರ್ಕಿಂಗ್ ಮಾಡಿದಿರಲ್ಲ, ಅಲ್ಲಿ ತನಕ ಬಂದಿದ್ದೀರಿ ಈಗ ಆಂಡರ್ಗ್ರೌಂಡ್ ಆಯ್ತಾ. ಹಾ, ಮುಂಚೆ ಇಲ್ಲಿ ಕಾಶಿಗೆ ಹೋಗೋ ದಾರಿ ಅಂತ ಇತ್ತು ಋಷಿ ಮುನಿಗಳ ಕಾಲದಲ್ಲಿ. ಇದೆಲ್ಲ ಕ್ಲೋಸ್ ಆಗಿದೆ, ಮಣ್ಣೆಲ್ಲ ತುಂಬಿಕೊಂಡು ಆಯ್ತಾ. ಹಾ, ಈಗ ಅಲ್ಲಲ್ಲೇ ನಿಂತ್ಕೊಳ್ಳಿ.
ಗೈಸ್, ನಾವೀಗ ಗುಹೆಯೊಳಗಿದ್ದೇವೆ. ಅದೇ Kamalashile ಗುಹೆ. ಅದ್ರ ಅವ್ರ ಕತೆ ಎಲ್ಲ ಹೇಳಿದೆ ನಮಗೆ, ವಿಡಿಯೋ ಎಲ್ಲ ಹಾಕ್ತೇನೆ.
ಏ ಬೋನ್ ನಿಮ್ಗೆ ಆಗೋದಿಲ್ಲ ಬಾ ಅಲ್ಲಿ.
ತುಂಬಾ ಬಾಹುಬಲಿಗಳಿವೆ, ಸಾರಿ ಬಾಹುಬಲಿಗಳು ತುಂಬಾ ಇದೆ ಇಲ್ಲಿ. ಗೈಸ್, ಈ ಗುಹೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು.
ನಾವು ಲಾಸ್ಟ್ ಮಟ್ಟ ಬಂಡ್ರೆ ಎಂಕ್ಲಾಡಿ ಮಟ್ಟ ಬೋತಿ ಗೊತ್ತುಂಡ ಕಾಶಿ.
ಆದ್ರೆ ನಾನು ಅದು ನೀವು ಸಹ ನೆಕ್ಸ್ಟ್ ಟೈಮ್ ಬಂದ್ರೆ ಇದು ಎಲ್ಲ ನೋಡ್ಬೇಕು. ಹಾ, ಹೌದು, ಅದು
ಒಂದ್ ಸ್ವಲ್ಪ ಮೊಬೈಲ್ ಒಂಚೂರು ನೀರಿಗೆ ಮುರ್ಕಿಸಿ.
ಎಂಕಲ ಐನ್ ಒಟ್ಟು ಪದ್ನಾಲ್ಕು ಜನ.
ಒಂಚೂರು ಮೊಬೈಲ್ ಎಲ್ಲ ಕ್ಯಾಮರಾ ಎಲ್ಲ ಸ್ವಲ್ಪ ನೀರಿಗೆ ಇದಾಗಿದೆ, ಸರಿ ಆಗ್ತದೆ ಅದು ಬಿಸಿಲಿಗೆ.
ಬರುವಾಗೆಲ್ಲ ನೀವು ನೀರಿಗೆಲ್ಲ ನೀರ್ ಇದು.
ಸ್ವಲ್ಪ ವಿಡಿಯೋ ಕ್ವಾಲಿಟಿ ಡಿಕ್ರೀಸ್ ಉಂಟು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಗುಹೆಯೊಳಗೆ ಕತ್ತಲೆ ಇರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ನಾನು ಎಷ್ಟು ವಿಡಿಯೋ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ವಿಡಿಯೋ ಮಾಡಿ ಹಾಕಿದ್ದೇನೆ. ಆನಂತರ ಅಲ್ಲಿ ದೇವರ ಹತ್ರ ಸ್ವಲ್ಪ ವಿಡಿಯೋ ಮಾಡ್ಲಿಕ್ಕೆ ಇರಲಿಲ್ಲ, ವಿಡಿಯೋ ಮಾಡೋದನ್ನು ನಿಲ್ಲಿಸಿ ಹೇಳಿದರು. ಆನಂತರ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ. ಈಗ ನಾವು ಮಾರಣಕಟ್ಟೆ ದೇವಸ್ಥಾನ, ಕೇಶವನಾಥೇಶ್ವರ ದೇವಸ್ಥಾನ, ಹಾಗೆ Kamalashile ದೇವಸ್ಥಾನ ಮತ್ತು ಗುಹೆಯನ್ನು ಮುಗಿಸ್ಕೊಂಡು ಈಗ ನಾವು ಕೊನೆಗೆ ಹೊರಟದ್ದು ಮೆಟ್ಕಲ್ಗುಡ್ಡ ಗಣಪತಿ ದೇವಸ್ಥಾನಕ್ಕೆ. ಅಲ್ಲಿ ಮೆಟ್ಕಲ್ಗುಡ್ಡಕ್ಕೆ ಹೋಗುವಾಗ ಯಾರು ಸಹ ಗೂಗಲ್ ಮ್ಯಾಪನ್ನು ನಂಬ್ಕೊಂಡು ಹೋಗಬೇಡಿ, ಅಕ್ಕಪಕ್ಕದವ್ರ ಹತ್ರ ಕೇಳ್ಕೊಂಡು ಹೋಗಿ.
ಕೆಳಗೆ ತೋರ್ಸು.
ಎಂತದ ಇದ್ರಂಗ ಒಂದೂವರೆ ಕಿಲೋಮೀಟರ್ ಆಬ್ದ ಹೌದಾ?
ಗೂಗಲ್ ಮ್ಯಾಪ್ ಸ್ಟ್ರೈಟ್ ತೋರಿಸ್ತಾ ಉಂಟು, ಇಲ್ಲಿ ಕೆಳಗೆ ಹೋಗಿ.
ಹ್ಞೂ ಅಕ್ಷಯ್, ಆಗ ಸ್ಟ್ರೈಟ್ ನೀನು ಅಡ್ಡ ತಿರ್ಸಿದಲ್ಲ.
ರೂಟೆಲ್ಲ ತುಂಬ ಮಿಸ್ ಆಯಿತು. ಆದರೂ ಕೊನೆಗೆ ಅಕ್ಕಪಕ್ಕ ಮನೆಯವರನ್ನೆಲ್ಲ ಕೇಳಿಕೊಂಡು ಎಲ್ಲ ಕೊನೆಗೂ ಮೆಟ್ಕಲ್ಗುಡ್ಡ ದೇವಸ್ಥಾನಕ್ಕೆ ಬಂದ್ವಿ. ಮೆಟ್ಕಲ್ಗುಡ್ಡ ದೇವಸ್ಥಾನ ಸ್ವಲ್ಪ ಟ್ರೆಕ್ಕಿಂಗ್ ಪ್ಲೇಸ್, ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನೀವು ನೀರು ಬಾಟ್ಲಿ ತಿನ್ಲಿಕ್ಕೆ ಎಂತಾದ್ರು ಇದ್ರೆ ಹಿಡ್ಕೊಂಡು ಹೋಗ್ಬೇಕು. ಅಲ್ಲಿ ನೀರೆಲ್ಲ ಕುಡಿಲಿಕ್ಕೆ ಸಿಕ್ಕುದಿಲ್ಲ.
ಹಲೋ ಗಾಯ್ಸ್, ನಾವೀಗ ಫೈನಲಿ Kamalashile ಮತ್ತೆ ಯಾವ್ದಾದ್ರು ದೇವಸ್ಥಾನ ಈಗ ಹತ್ತಿ ಬಂದ ಇದಕ್ಕೆ ನಮ್ಗೆ ಯಾವ್ದಾದ್ರು ದೇವಸ್ಥಾನ ಹೋಗಿ ಬಂದೆ ನೆನಪುಂಟು.
ಗೊತ್ತಿಲ್ಲ.
ಈಗ ನಾವು ಮೆಟ್ಕಲ್ ಗುಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹಾ, ಫುಲ್ ಟ್ರೆಕ್ಕಿಂಗ್ ಉಂಟು. ಇದಕ್ಕೆ ಕಾರೆಲ್ಲ ಸ್ವಲ್ಪ ಡೌಟ್ ಹೋಗುದು, ನೋಡ್ಬೋದು ನೀವು.
ಮೂಷಿಕ ವಾಹನ, ಮೂಷಿಕ ವಾಹನ ಮಾನಕರ ಆ ಬರ್ರಂಗ ಮತ್ತೆ ಹೇಳು ಹುಚ್ಚೆ ಎಲ್ಲಾದ್ರೂ ಬಂದೆ.
ಬಂದಿದೆ. ನೀವು ಸಹ ಬರ್ಬೇಕಾದ್ರೆ ಬೈಕ್ ಎಲ್ಲ ತರ್ಬೋದು. ಶೈನ್ ತಗೊಬನ್ನಿ, ಈಗಷ್ಟೊಂದು ಶೈನ್ ಬೈಕ್ ಹತ್ಕೊಂಡು ಹೋಯ್ತು. ಶೈನ್ ಬೈಕ್ ತಗೊಬನ್ನಿ.
ಅಣ್ಣ, ಚಡ್ಡಿ ಚಡ್ಡಿ ಎಲ್ಲ ಬರ್ಬಾರ್ದು.
ಎಕ್ಸ್ಪಾಸ್ ದೇವಸ್ಥಾನಕ್ಕೆ ಹೋಗಿ ಆದ್ಮೇಲೆ ಅಲ್ಲಿ ಸಿಗ್ತೇನೆ ಅಲ್ಲಿ. ಗಾಯ್ಸ್, ನಾವು ಫೈನಲಿ ಮೆಟ್ಕಲ್ ಗುಡ್ಡ ಗಣಪತಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೇವೆ. ನೀವು ನೋಡ್ತಿರ್ಬೋದು, ಫುಲ್ ನೇಚರ್ ನೋಡಿ.
ಇದು ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿದ ಪುಣ್ಯಕ್ಷೇತ್ರ. ಮುನಿಗಳ ತಪಸ್ಸಿಗೆ ಒಲಿದ ಶಿವನು ವನದುರ್ಗೆ ಸಹಿತ ನಾಗದೇವರ ಜೊತೆಗೆ ಈ ಕ್ಷೇತ್ರದಲ್ಲಿ ನೆಲೆಸಿದರು. ನೆಲೆಸಿ ಅಗಸ್ತ್ಯ ಮುನಿಗಳಿಂದ ಪೂಜಿಸಲ್ಪಟ್ಟರು. ಇದೊಂದು ತಪೋಭೂಮಿ ಅನ್ನುವುದು ಸಾಕ್ಷಿ ಸಮೇತ ಸಾಬೀತಾಗಿದೆ. ನಂತರ ಯಾವುದೋ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ಹಾನಿಯಾಗುವ ಭೀತಿಯಲ್ಲಿ ಶಿವಲಿಂಗವನ್ನು ಬೆಟ್ಟದ ಮೇಲಿರುವ ಕೆರೆಗೆ ಹಾಕಿರುವುದಾಗಿ ಸ್ಥಳದ ಪುರಾವೆಗಳು ತಿಳಿಸುತ್ತವೆ. ಹಾಗೆ ಮುಂದಿನ ದಿನಗಳಲ್ಲಿ ಶಿವಾಲಯದ ನಿರ್ಮಾಣವಾಗಿ ಅಗಸ್ತ್ಯ ಮುನಿಗಳು ಶಿವನನ್ನು ಆರಾಧಿಸುವ ತನಕ ಮುನಿಗಳ ಆತ್ಮ ಆ ಒಂದು ಸುಸಂದರ್ಭಕ್ಕಾಗಿ ಕಾಯುತ್ತಿರುವ ಬಗ್ಗೆ ಸಾಕ್ಷಿ ಸಮೇತ ಪುರಾವೆಗಳು ದೊರೆತಿವೆಯಂತೆ. ಈ ಗಣಪತಿ ದೇವರು ಶಿವನ ಶಕ್ತಿಯನ್ನು ಒಳಗೊಂಡಿದ್ದು ಅಷ್ಟಮಂಗಳದಲ್ಲಿ ತಿಳಿಸಿರುವಂತೆ ಈ ಒಂದು ಕ್ಷೇತ್ರದಲ್ಲಿ ಧ್ಯಾನಕ್ಕೆ ಹೆಚ್ಚು ಮಹತ್ವವಿದೆ. ಇಲ್ಲಿ ವರ್ಷಕ್ಕೆ ಒಮ್ಮೆ ಬಂದು ಮೂರರಿಂದ ನಾಲ್ಕು ತಾಸು ಧ್ಯಾನ ಮಾಡುವುದರಿಂದ ವರ್ಷ ಪೂರ್ತಿ ಪೂಜೆ ಮಾಡಿರುವ ಫಲ ದೊರಕುವುದಾಗಿ ತಿಳಿಸುತ್ತದೆ.
ಫೈನಲಿ ನಾವು ದೇವಸ್ಥಾನ ಎಲ್ಲ ನೋಡ್ಕೊಂಡು, ಸೀನಿಯರ್ ಎಲ್ಲ ನೋಡ್ಕೊಂಡು ಈಗ ಮನೆಗೆ ಹೊರಟ್ವಿ. ನೋಡಿ ಎಲ್ಲ ಇಳಿತಾ ಇದ್ದೇವೆ. ಜಾಗ ಮಾತ್ರ ಅಲ್ಟಿ, ಆದ್ರೆ ಹತ್ತಿ ಬರೋಕ್ ಸ್ವಲ್ಪ ಕಷ್ಟ ಆಗ್ತದೆ. ಹತ್ತಿ ಬಂದ್ಮೇಲೆ ನಿಮ್ಗೆ ಮೇಲೆ ಸ್ವರ್ಗ, ಎಂತ ಸೀನರಿ, ಓ ಮೈ ಗಾಡ್, ತುಂಬಾ ಖುಷಿ ಆಗ್ತದೆ. ಹತ್ತಿ ಬಂದ ಸಾಕಾದದೆಲ್ಲ ಮರ್ತೋಗ್ತದೆ ಅದು ನೋಡಿದ್ರೆ. ನೀವು ಸಹ ಬನ್ನಿ, ಖುಷಿ ಆಗ್ತದೆ. ಮತ್ತೊಂದು ವಿಡಿಯೋ ಸಿಗ್ತೇನೆ, ಅಲ್ಲಿವರೆಗೆ ಬಾಯ್ ಬಾಯ್.